ದೇವರ ಪೂಜೆಗೂ ಕನ್ನ ಹಾಕಿದ ಸರ್ಕಾರ. ಕರ್ನಾಟಕ ಸರ್ಕಾರ ಈಗ ಮುಜರಾಯಿ ದೇವಾಲಯಗಳ ದೇವರ ಪೂಜೆಗೆ ದುಬಾರಿ ಮಾಡಿ ತಮ್ಮ ಅಲ್ಪಸಂಖ್ಯಾತರ ಮತಗಳನ್ನ ಉಳಿಸಿಕೊಳ್ಳಲು ಎಂದಿನಂತೆ ಕಾರ್ಯವೈಖರಿ ಮುಂದುವರಿಸುತ್ತಿದ್ದಾರೆ. ಮಾನ್ಯ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಸರ್ಕಾರಿ ದೇವಸ್ಥಾನಗಳನ್ನ ತಮ್ಮ ಅಪ್ಪನ ಮನೆ ಆಸ್ತಿಯಂತೆ ಪೂಜೆ ಕೈಂಕರ್ಯ ದರಗಳನ್ನ ಗಗನಕ್ಕೆ ಏರಿಸಿ ಭಕ್ತಾದಿಗಳು ಖಾಸಗಿ ದೇವಸ್ಥಾನಗಳಿಗೆ ಹೋಗುವಂತೆ ಮಾಡಿರ್ತಾರೆ. ಈ ಸಚಿವರಿಗೆ ಇಂತಹ ಸಲಹೆಗಳನ್ನ ಕೊಡುವಂತಹ ಶತಮೂರ್ಖರಿಗೆ ಬಾಸುಂಡೆ ಬರುವಂತೆ ಕಪಾಳ ಮೋಕ್ಷ ಮಾಡಬೇಕು ಎನ್ನುವುದು ಜನರ ಮಾತು. ಈ ಇಲಾಖೆಗೆ ಓರ್ವ ಮುಜರಾಯಿ ಆಯುಕ್ತ ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಕೇವಲ ನೆಪ ಮಾತ್ರಕ್ಕೆ ಮಾತ್ರ ಎಂಬುದು ಪದೇ ಪದೇ ಸಾಬೀತು ಆಗಿರುತ್ತದೆ. ಅದಾಗಿ ಎಲ್ಲೆಂದರಲ್ಲಿ ಹೇಗೆಂದರೆ ಹಾಗೆ ಬೆಲೆ ಏರಿಕೆ ಮಾಡುತ್ತಾ ಖಜಾನೆ ತುಂಬಿಸಿಕೊಳ್ಳುವ ಕೆಲಸ ಮಾಡುತ್ತಿದೆ. ಪ್ರತಿದಿನ ಒಂದಲ್ಲ ಒಂದು ಬೆಲೆ ಏರಿಕೆಯ ಸುದ್ದಿ ಕೇಳುತ್ತಲೇ ಇದ್ದೇವೆ. ಎರಡು ಸಾವಿರ ಕೊಟ್ಟು ಹತ್ತು ಪಟ್ಟು ಹಣವನ್ನ ದೋಚುತ್ತಿದ್ದಾರೆ. ಯಾವುದನ್ನು ಬಿಡದೆ ಎಲ್ಲದರ ಬೆಲೆ ಏರಿಸಿ ಜನರ ಬದುಕನ್ನೇ ದುಸ್ತರಗೊಳಿಸಿದ್ದಾರೆ. ಸಮರ್ಪಕ ಮೂಲಭೂತ ಸೌಕರ್ಯ ಒದಗಿಸುವ ತಾಕತ್ತಿಲ್ಲದ ಸರ್ಕಾರ ಬೆದರಿಕೆ ತಂತ್ರ ಅನುಸರಿಸುತ್ತಿದೆ. ಇಂದು ರಸ್ತೆಗಳು ಗುಂಡಿಮಯವಾಗಿದೆ. ರಾಜಕಾಲುವೆಗಳ ಒತ್ತುವರಿಯಿಂದ ಚರಂಡಿ ನೀರು ಮನೆಗಳಿಗೆ ನುಗ್ಗುತ್ತಿವೆ. ಸಂಚಾರ ದಟ್ಟಣೆ ವಿಪರೀತವಾಗಿದೆ. ರಾಜ್ಯದ ಅಭಿವೃದ್ಧಿಯಾಗ್ತಿಲ್ಲ, ಆದ್ರೆ ಬೆಲೆ ಏರಿಕೆಯ ಕ್ರಮಗಳು ಮಾತ್ರ ಜೋರಾಗಿದೆ. ರಾಜ್ಯವನ್ನ ದಿವಾಳಿ ಅಂಚಿಗೆ ತಳ್ಳಿ ತಾವು ಮಾತ್ರ ಲೂಟಿ ಮಾಡ್ತಿದ್ದಾರೆ. ಬೆಲೆ ಏರಿಕೆಯ ಸರದಿಯನ್ನ ಇದೀಗ ಸರ್ಕಾರ ದೇವಾಲಯಗಳಿಗೂ ವಿಸ್ತರಿಸಿದೆ. ಸಿ ಗ್ರೇಡ್ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡುವ ಯೋಗ್ಯತೆ ಇಲ್ಲದ ಸರ್ಕಾರ ದೇಗುಲಗಳ ಹಣವನ್ನ ಬೇರೆ ಬೇರೆ ಉದ್ದೇಶಗಳಿಗೆ ಬಳಸುತ್ತಿದೆ. ಇದೀಗ ರಾಜ್ಯದ ಒಂಬತ್ತು ದೇವಾಲಯಗಳ ಸೇವೆಗಳ ದರವನ್ನ ಹೆಚ್ಚಿಸಿ ಭಕ್ತರ ಜೇಬಿಗೂ ಕನ್ನ ಹಾಕಿದೆ. ಇದು ಭಕ್ತರ ಆಕ್ರೋಶಕ್ಕೆ ತುತ್ತಾಗಿದೆ. ರಾಜ್ಯದ ಧಾರ್ಮಿಕ ದತ್ತಿ ಇಲಾಖೆಯಡಿ ಮೂವತ್ತೈದು ಸಾವಿರ ದೇವಾಲಯಗಳಿದ್ದು, ಈ ದೇವಾಲಯಗಳ ಪೈಕಿ ಒಂಬತ್ತು ದೇವಸ್ಥಾನಗಳ ಸೇವಾ ಶುಲ್ಕ ಏರಿಕೆ ಮಾಡಲಾಗಿದೆ. ಅಕ್ಟೋಬರ್ ಒಂದರಿಂದ ಪರಿಷ್ಕೃತ ದರ ಅನ್ವಯವಾಗಲಿದೆ. ಕಳೆದ ನಾಲ್ಕೈದು ವರ್ಷದಿಂದ ಸೇವಾ ಶುಲ್ಕ ಪರಿಷ್ಕರಣೆ ಮಾಡದ ಯಾವ ದೇವಾಲಯಗಳು ಸೇವಾ ಶುಲ್ಕ ಪರಿಷ್ಕರಣೆಗೆ ಮನವಿ ಸಲ್ಲಿಸಿದ್ವೋ ಆ ದೇವಾಲಯಗಳ ಸೇವಾ ಶುಲ್ಕವನ್ನ ಆಗಮ ಪಂಡಿತರ ಪರಿಶೀಲನೆ ನಂತರ ಶೇಕಡ ಐದರಿಂದ ಹತ್ತರವರೆಗೂ ಮುಜರಾಯಿ ಇಲಾಖೆ ಆಯುಕ್ತರು ಏರಿಕೆ ಮಾಡಿದ್ದಾರೆ.
ನಲ್ಲಿ ಎ ಗ್ರೇಡ್ ದೇವಸ್ಥಾನಗಳು ಇನ್ನೂರ ಐದು ಐದಿದೆ. ಅದಕ್ಕೆ ಒಬ್ಬ ಅಧ್ಯಕ್ಷರಿರ್ತಾರೆ, ಎಂಟು ಜನ ಸದಸ್ಯರಿರ್ತಾರೆ. ಬಿ ಗ್ರೇಡು ನೂರ ತೊಂಬತ್ತ್ಮೂರು ಇದೆ, ಅದಕ್ಕೆ ಒಬ್ಬ ಅಧ್ಯಕ್ಷರಿರ್ತಾರೆ, ಎಂಟು ಜನ ಸದಸ್ಯರಿರ್ತಾರೆ. ಎಲ್ಲ ಆಗು ಹೋಗುಗಳು ಅವರೇ ನೋಡ್ಕೊಳ್ತಾರೆ. ಆಮೇಲೆ ನಮ್ಮ ರಾಜ್ಯ ಸರ್ಕಾರದ ನಮ್ಮ muzrai ಇಲಾಖೆ ಸುತ್ತೋಲೆ ಪ್ರಕಾರ ನಾಲ್ಕು ವರ್ಷಕ್ಕೊಮ್ಮೆ ದೇವಸ್ಥಾನದ ಸೇವೆಗಳ ಪರಿಷ್ಕರಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಿಂದೆ ಉದಾಹರಣೆಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಆಗ ಬಿ ಜೆ ಪಿ ಸರ್ಕಾರ ಇತ್ತು, ಆಗ ದರ ಪರಿಷ್ಕರಣೆ ಮಾಡಿದರು, ಅಂದರೆ ಸೇವೆಗಳ ದರ ಪರಿಷ್ಕರಣೆ ಮಾಡಿದರು. ಎರಡು ಸಾವಿರದ ಹತ್ತು ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದು, ಹದಿನೈದು ವರ್ಷದಿಂದ ಮಾಡಿರಲಿಲ್ಲ. ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಅವರು ತೀರ್ಮಾನ ತಗೊಂಡು ಆಯುಕ್ತರಿಗೆ ಹದಿನೈದು ವರ್ಷದ ದರ ಪರಿಷ್ಕರಣೆ ಆಗಿಲ್ಲ, ಜಾಸ್ತಿ ಮಾಡಿಕೊಡಿ ಅಂತ ಆಯುಕ್ತರಿಗೆ ಕಳಿಸ್ತಾರೆ. ಆಯುಕ್ತರು ಅನುಮೋದನೆ ಮಾಡಿದ್ದಾರೆ. ನಮ್ಮಲ್ಲಿ ಮೂವತ್ತೈದು ಸಾವಿರ ದೇವಸ್ಥಾನ ಇದೆ. ಆ ಮೂವತ್ತೈದು ಸಾವಿರ ದೇವಸ್ಥಾನದಲ್ಲಿ ಇತ್ತೀಚೆಗೆ ಅವರ ಕೋರಿಕೆ ಮಾಡಿರೋರಿಗೆ ಮಾಡಿರ್ತಕ್ಕಂಥದ್ದು ಯೋಗ ನರಸಿಂಹ ದೇವಾಲಯ ಮಲ್ಲೇಶ್ವರ, ಆಮೇಲೆ ನಂದಿ ತೀರ್ಥ ದೇವಾಲಯ ಮಲ್ಲೇಶ್ವರ, ಮಹಾಗಣಪತಿ ದೇವಾಲಯ ಮಲ್ಲೇಶ್ವರ, ಆಮೇಲೆ ವಿರು ವಿದುರಾಶ್ವತ್ಥ ಗೌರಿಬಿದನೂರು, ವೆಂಕಟರಮಣ ಸ್ವಾಮಿ ದೇವಾಲಯ ತಲಕಾಯಿಲ್ ಬೆಟ್ಟ, ಆಮೇಲೆ ಮಹಾಲಿಂಗೇಶ್ವರ ದೇವಾಲಯ ಪುತ್ತೂರು, ಸುಬ್ರಹ್ಮಣ್ಯ ದೇವಸ್ಥಾನ ಕುಕ್ಕೆ, ಆಮೇಲೆ ಮಹಾ ಗಣಪತಿ ದೇವಾಲಯ ಸೌತಡ್ಕ, ಸೂರ್ಯನಾರಾಯಣ ಸ್ವಾಮಿ ದೇವಾಲಯ ಮುರಳಿನ. ಹಾಂ, ಅಷ್ಟು ಒಟ್ಟು ನಾಲ್ಕು ನಾಲ್ಕೆಂಟು ಎರಡು ಹತ್ತು ಹತ್ತು ದೇವಸ್ಥಾನದಲ್ಲಿ ಮೂವತ್ತೈದು ಸಾವಿರ ದೇವಸ್ಥಾನದಲ್ಲಿ ಹತ್ತು ದೇವಸ್ಥಾನದಲ್ಲಿ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ನಮಗೆ ಸೇವಾ ಶುಲ್ಕ ಜಾಸ್ತಿ ಮಾಡಿ ಅಂತ ಕಮಿಷನರ್ ಕೊಟ್ಟಿದ್ದರು, ಕಮಿಷನರ್ ಮಾಡಿರ್ತಾರೆ.
bengaluru ನಗರದ ಮಲ್ಲೇಶ್ವರ ಯೋಗ ನರಸಿಂಹಸ್ವಾಮಿ ದೇವಾಲಯ, ನಂದಿತೀರ್ಥ ದೇವಾಲಯ, ಮಹಾಗಣಪತಿ ದೇವಾಲಯ, ಚಿಕ್ಕಬಳ್ಳಾಪುರದ ವಿದುರಾಶ್ವತ್ಥ ನಾರಾಯಣಸ್ವಾಮಿ ದೇವಾಲಯ, ವೆಂಕಟರಮಣ ದೇವಾಲಯ, ತಲಕಾಯ ಬೆಟ್ಟ, ದಕ್ಷಿಣ ಕನ್ನಡದ ಮಹಾಲಿಂಗೇಶ್ವರ ದೇವಾಲಯ, ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ, ಸೌತಡ್ಕ ಮಹಾಗಣಪತಿ ದೇವಾಲಯ ಮತ್ತು ಸೂರ್ಯನಾರಾಯಣ ಸ್ವಾಮಿ ದೇವಾಲಯಗಳಲ್ಲಿ ಸೇವಾ ಶುಲ್ಕ ಏರಿಕೆಯಾಗಿದೆ. ಇನ್ನು ನಾಗಾರಾಧನೆ ದೈವಾರಾಧನೆಗೆ ಹೆಸರಾದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಸೇವಾ ಶುಲ್ಕ ಏರಿಕೆ ಮಾಡಲಾಗಿತ್ತು. ಹದಿನೈದು ವರ್ಷಗಳ ನಂತರ ಇದೀಗ ಸೇವಾ ಶುಲ್ಕ ಏರಿಕೆ ಮಾಡಲಾಗಿದೆ. ಕುಕ್ಕೆಯಲ್ಲಿ ಆಶ್ಲೇಷ ಪೂಜೆ ಸೇವೆಗೆ ಈ ಹಿಂದೆ ಇದ್ದ ದರ ನಾನೂರು ರೂಪಾಯಿ, ಪರಿಷ್ಕೃತ ದರ ಐನೂರು ರೂಪಾಯಿಗೆ ಏರಿಕೆಯಾಗಿದೆ. ನಾಗ ಪ್ರತಿಷ್ಠೆಗೆ ಈ ಹಿಂದೆ ಇದ್ದ ದರ ನಾನೂರು ರೂಪಾಯಿ, ಆದ್ರೆ ಧಾರ್ಮಿಕ ದತ್ತಿ ಇಲಾಖೆ ಪರಿಷ್ಕೃತ ದರ ಐನೂರು ರೂಪಾಯಿ ಹೆಚ್ಚಿಸಿದೆ. ಹೀಗೆ ಉಳಿದ ಸೇವೆಗಳಲ್ಲೂ ಭಾರೀ ಹೆಚ್ಚಳ ಮಾಡಲಾಗಿದೆ.
ದೇಗುಲಗಳನ್ನು ಬಿಡದ ಸರ್ಕಾರ ದೇವರ ಸೇವೆಯನ್ನ ದುಬಾರಿಗೊಳಿಸಿದೆ. ನಿಜಕ್ಕೂ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ದೇಗುಲಗಳ ಜೀರ್ಣೋದ್ಧಾರ ಮಾಡದೆ, ದೇಗುಲಗಳ ಆಸ್ತಿ ರಕ್ಷಿಸುವ ಗೋಜಿಗೂ ಹೋಗದೆ ದೇವಾಲಯದ ಹಣಕ್ಕೆ ಕನ್ನ ಹಾಕಿ ಇದೀಗ ಭಕ್ತರ ಜೇಬನ್ನ ಸುಡುತ್ತಿರುವುದು ಸರ್ಕಾರ ಗತಿಗೆಟ್ಟಿರುವುದಕ್ಕೆ ಸಾಕ್ಷಿ. ಲಕ್ಷಾಂತರ ಭಕ್ತರು ಸರ್ಕಾರದ ಈ ನಡೆಯ ವಿರುದ್ಧ ಆಕ್ರೋಶಿತರಾಗಿದ್ದಾರೆ. ಇದು ಸರ್ಕಾರದ ನಿರ್ಧಾರವಲ್ಲ, ಆಡಳಿತ ಮಂಡಳಿಯದ್ದು ಎಂದು ಸಚಿವ ರಾಮಲಿಂಗಾರೆಡ್ಡಿ ತಿಪ್ಪೆ ಸಾರಿದ್ದಾರೆ. ಹಾಗಾದ್ರೆ ಮುಜರಾಯಿ ಇಲಾಖೆ ಸರ್ಕಾರಕ್ಕೆ ಸೇರಿದ್ದಲ್ಲವೇ? ಕೋತಿ ಮೊಸರು ತಿಂದು ಮೇಕೆ ಬಾಯಿಗೆ ಒರೆಸಿದಂತಾಗಿದೆ ಸರ್ಕಾರ ಈ ಮಾತು. ಸರ್ಕಾರದ ಇಂತಹ ಜನವಿರೋಧಿ ನೀತಿಗಳನ್ನ ದೇವರು ಕ್ಷಮಿಸಲಾರ. ಬೆಳಗಾವಿಯ ಕೋಳಿಕೊಪ್ಪದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನಿರ್ಮಾಣಕ್ಕೆ ಟಿಟಿಡಿ ಆಡಳಿತ ಮಂಡಳಿ ಅನುಮೋದನೆ ನೀಡಿದ್ದು, ಈ ಮೂಲಕ ಉತ್ತರ karnataka, ಗೋವಾ ಹಾಗೂ ಮಹಾರಾಷ್ಟ್ರ ರಾಜ್ಯದ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶ ಹೊಂದಿದೆ. ಆದರೆ ನಮ್ಮ ರಾಜ್ಯದ ಮುಜರಾಯಿ ಸಚಿವರು ತಮ್ಮ ಕುಟುಂಬದ ವ್ಯಾಪಾರದಲ್ಲಿ ಸಾವಿರಾರು ಕೋಟಿ ಒಡೆಯರಾಗಿದ್ದು, ಈ ಬೆಲೆ ಏರಿಕೆ ವಿಚಾರದಲ್ಲಿ ಅವರಿಗೆ ಇದು ಯಾವ ಲೆಕ್ಕಕ್ಕೂ ಇರುವುದಿಲ್ಲ. ಆದರೆ ಬಡ ಭಕ್ತಾದಿಗಳಿಗೆ ಆಘಾತವಂತೂ ಸುಳ್ಳಲ್ಲ. ಮಾನ್ಯ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಹಾಗೂ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ರವರು ಅಯೋಧ್ಯೆಯ ಶ್ರೀರಾಮನ ದೇವಾಲಯಕ್ಕೆ ಭೇಟಿ ನೀಡಿದ್ದು, ಅಲ್ಲಿನ ಉಚಿತ ಸೇವೆಗಳನ್ನ ಕಂಡುಕೊಂಡಿದ್ದರೂ ಅಂತ ಉಚಿತ ಯೋಜನೆಗಳನ್ನ ಹಿಂದೂ ಭಕ್ತರಿಗೆ ಜಾರಿ ಮಾಡುವುದನ್ನ ಬಿಟ್ಟು ನಮ್ಮ ರಾಜ್ಯದ ಭಕ್ತರಿಗೆ ಬೆಲೆ ಏರಿಕೆ ಮಾಡಿ ದೇವಾಲಯಕ್ಕೆ ಹೋಗದಂತೆ ನಿರ್ಬಂಧ ಹೇರುವ ಹುನ್ನಾರವಾಗಿರುತ್ತದೆ. ಒಟ್ಟಾರೆ ನಮ್ಮ ರಾಜ್ಯ ಸರ್ಕಾರದ ಮುಜರಾಯಿ ದೇವಾಲಯಗಳಲ್ಲಿ ಗ್ರಹಣ ಹಿಡಿದಿರುವುದು ಸುಳ್ಳಲ್ಲ. karnataka ದ ಇತಿಹಾಸದಲ್ಲಿ ಯಾವುದೇ ಸರ್ಕಾರವು ದೇವಾಲಯ ನಿರ್ಮಿಸಲು ಸರ್ಕಾರದಿಂದ ನಿವೇಶನ ಹಂಚಿಕೆ ಮಾಡಿರುವುದಿಲ್ಲ. ಆದ್ರೆ ಬೆಂಗಳೂರಿನಲ್ಲಿ ಸರ್ಕಾರ ನಿರ್ಮಿಸಿರುವ ಹಲವು ಬಡಾವಣೆಗಳಲ್ಲಿ ಮಸೀದಿ ಕಟ್ಟಲು ಜಾಗ ನೀಡಿರ್ತಾರೆ. ಹಾಗೆಯೇ ಅದರ ಅಭಿವೃದ್ಧಿಗೂ ದುಡ್ಡನ್ನ ಕೊಟ್ಟಿರ್ತಾರೆ. ನಮ್ಮ ಹಿಂದೂ ದೇವಾಲಯಗಳಿಗೆ ತಾರತಮ್ಯ ತಪ್ಪಿಲ್ಲ. ಮಾನ್ಯ ಮುಜರಾಯಿ ಸಚಿವರೇ, ಇಂತಹ ಬೆಲೆ ಏರಿಕೆಗಳನ್ನ ನಿಲ್ಲಿಸಿ. ರಾಜ್ಯ ಹಿಂದೂ ದೇವಾಲಯ ಭಕ್ತಾದಿಗಳಿಗೆ ಉಚಿತ ಸೇವೆಗಳನ್ನ ನೀಡಲು ಪ್ರಯತ್ನಿಸಿ. ಮುಜರಾಯಿ ಇಲಾಖೆ ದೇವಾಲಯಗಳನ್ನ ಉಳಿಸಿ, ಬೆಳೆಸಿ.
ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.